ದ್ರುಪದನಿಗೆ ಮಕ್ಕಳಾಗಬೇಕು, ತಾನು ಒಳ್ಳೆಯ ಮಗ ಮಕ್ಕಳನ್ನು ಪಡೀಬೇಕು ಅನ್ನುವ ಬಯಕೆಯಿಂದ ರುದ್ರನನ್ನು ತಪಸ್ಸು ಮಾಡಿದ. ರುದ್ರದೇವನನ್ನ ತಪಸ್ಸು ಮಾಡಿ ಬಹಳ ದೀರ್ಘಕಾಲ ತಪಸ್ಸಿನ ಫಲವಾಗಿ ರುದ್ರದೇವರು ಒಲಿದು ಏನು ಬೇಕು ಅಂತ ಕೇಳಿದಾಗ ನನಗೆ ಒಳ್ಳೆಯ ಸಂತತಿ ಬೇಕು ಅಂತ ಕೇಳ್ತಾನೆ. ಆ ಒಳ್ಳೆಯ ಸಂತತಿಯನ್ನು ಬೇಕು ಅಂತ ಕೇಳಿದ ತಕ್ಷಣವೇ ಭಗವಂತನ ಅನುಗ್ರಹದಿಂದ ರುದ್ರದೇವ ಆ ತನ್ನ ಒಳ್ಳೆಯ ಭಾವನೆಯನ್ನು ತೋರಿಸಿ ಕೇಳಿದ್ದ ದ್ರುಪದನಿಗೆ ಗಂಡು ಸಂತತಿ ಆಗಲಿ ಅಂತ ಅನುಗ್ರಹಿಸ್ತಾನೆ. ಅವನು ಕೇಳಿದ್ದು ಹಾಗೇನೆ, ನನಗೆ ಗಂಡು ಸಂತತಿ ಬೇಕು, ಮುಂದೆ ರಾಜ್ಯವನ್ನು ಆಳುವುದಕ್ಕಾಗಿ ಅದನ್ನು ನೋಡಿಕೊಳ್ಳುವುದಕ್ಕಾಗಿ ಸಮರ್ಥನಾದ ಒಬ್ಬ ಮಗ ಬೇಕು ಅಂತ. ರುದ್ರದೇವರು ಅಸ್ತು ಅಂತ ಹೇಳಿದರು. ಮನ ಮರಳಿ ಮನೆಗೆ ಹೋದ. ಕೆಲವು ದಿನಗಳಾದವು. ಕೆಲವು ದಿನಗಳಾಯಿತು, ಬಹಳ ಕಾತರದಿಂದ ಕಾಯ್ತಾ ಇದ್ದಂತಹ ಸುದ್ದಿ ಬಂದೇ ಬಿಡ್ತು. ತಾಯಿ ಅಂದರೆ ಅವನ ಹೆಂಡತಿ ಕೌಸವಿ ಗರ್ಭಿಣಿಯಾಗಿದ್ದಾಳೆ, ಮಗುವನ್ನು ಹೆತ್ತಿದ್ದಾಳೆ. ಹೆತ್ತರೆ ಮಗು ಹೆಣ್ಣಾಗಿದೆ. ಹೆಣ್ಣು ಅಂದರೆ ಪೂರ್ತಿ ಹೆಣ್ಣೆ, ಅದರಲ್ಲಿ ಯಾವ ಮಧ್ಯದ ಸಂದೇಹಾಸ್ಪದವಾದ ವಿಷಯಗಳಿರಲಿಲ್ಲ. ಅಂತಹ ಹೆಣ್ಣನ್ನು ಹೆತ್ತ ಮೇಲೆ ತಂದೆಗೆ ಗಾಬರಿಯಾಯಿತು, ಏನಿದು ಹೀಗೆ, ನಾನು ಕೇಳಿದ್ದು ರುದ್ರದೇವರ ಹತ್ರ ಮಗ ಬೇಕು ಅಂತ. ಕೊನೆಗೆ ಕೌಸವಿ ತುಂಬ ವ್ಯಥೆಪಟ್ಟಾಗ ದ್ರುಪದನೇ, ಇಲ್ಲ ಇಲ್ಲ, ರುದ್ರದೇವ ಕೊಟ್ಟವರ ಯಾವತ್ತೂ ಸುಳ್ಳಾಗುವುದು ಸಾಧ್ಯ ಇಲ್ಲ. ರುದ್ರದೇವರ ವರಬಲ ಅಂತನ್ನುವುದನ್ನು ನಾವು ನಂಬಿ ನಾನು ಅಷ್ಟು ದೀರ್ಘಕಾಲ ಮಾಡಿದ ತಪಸ್ಸಿಗೆ ಬೇರೆ ರೀತಿಯಾದ ಫಲ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಎಷ್ಟು ನಂಬಿಕೆ ಅಂದರೆ, ಮಗು ಚಿಕ್ಕಂದಿನಿಂದ ಇರುವಾಗಲೇನೆ ಯಾರಿಗೂ ಕೂಡ ಅದನ್ನು ಹೆಣ್ಣು ಅಂತ ಹೇಳಲೇ ಇಲ್ಲ. ಬಹಳ ಚಿಕ್ಕಂದಿನಿಂದಲೇ ಅರಮನೆಯ ಒಳಗಿನ ದಾದಿಯರಿಗೆ ಬಿಟ್ಟರೆ ಬೇರೆ ಯಾರಿಗೂ ಆ ಮಗು ಹೆಣ್ಣು ಅಂತನ್ನುವ ಸುದ್ದಿಯನ್ನು ಬಿಟ್ಟುಕೊಡ್ಲಿಲ್ಲ. ಅದು ಗಂಡು ಅನ್ನುವ ಹಾಗೆ ಅದಕ್ಕೆ ಬೇಕಾದ ಉಡುಗೆ ತೊಡುಗೆಗಳನ್ನು ಹಾಕಿಸಿ, ಅದು ಸ್ವಲ್ಪ ಬೆಳೆದು ದೊಡ್ಡವನಾದ ದೊಡ್ಡದಾದಾಗ ಹುಡುಗರದ್ದೇ ಬಟ್ಟೆ ಬರೆಗಳನ್ನು ಧರಿಸುವುದರ ಜೊತೆಗೆ ಸಂಸ್ಕಾರವನ್ನು ಅದೇ ರೀತಿ ನಡೆಸಿ, ಕೈಗೆ ಕತ್ತಿ ಕೊಟ್ಟು ಗುರಾಣಿ ಇಟ್ಟು ಯುದ್ಧ ಮಾಡುವ ಕಲೆಗಳನ್ನು, ಕುದುರೆ ಸವಾರಿ, ಬಿಲ್ಲು ಬಾಣಗಳನ್ನು ಬಿಡುವಂಥದ್ದು, ಶಸ್ತ್ರ ಅಸ್ತ್ರಗಳನ್ನು ಪ್ರಯೋಗಿಸುವಂಥದ್ದು, ಎಲ್ಲ ರೀತಿಯಾದ ಚಟುವಟಿಕೆಗಳು ಕೂಡ ಆ ಮಗುವಿನ ಕೈಯಲ್ಲಿ ಒಂದು ಹುಡುಗ ಅಕಸ್ಮಾತ್ ಮನೆಯಲ್ಲಿ ಬೆಳೆದಿದ್ರೆ ಹೇಗೆ ಆಗ್ತಿತ್ತೋ ಹಾಗೇನೆ ನಡೆಸಿದ್ದಾನೆ. ಇದು ಹದಿನೆಂಟು ವರ್ಷಗಳ ಕಾಲವೂ ಕೂಡ ಹೀಗೆಯೇ ನಡೆದಿದೆ. ಎಲ್ಲರೂ ಅದರ ಅವನ ಹೇರ್ ಸ್ಟೈಲ್ ಇರಬಹುದು, ಅವನು ಉಡ್ತಾ ಇದ್ದ ಬಟ್ಟೆಗಳಿರಬಹುದು, ಅವನ ಮಾತಿನ ಶೈಲಿ ಇರಬಹುದು, ದೇಹದ ಕಟ್ಟುಮಸ್ತು ಗ ಗಟ್ಟಿತನ ಇರಬಹುದು, ಅಥವಾ ಯುದ್ಧದಲ್ಲಿ ಬಳಸುವ ಅಸ್ತ್ರಗಳ ಪ್ರಯೋಗದ ಕೈಚಳಕ ಇರಬಹುದು, ಯಾವುದರಲ್ಲೂ ಗಂಡಿಗೆ ಕಮ್ಮಿ ಅನ್ನುವ ಯಾವ ಲಕ್ಷಣವೂ ಅಲ್ಲಿ ಇರಲಿಲ್ಲ. ಅಂದರೆ ಕೌಸವಿ ಹೇಳ್ತಾನೇ ಇದ್ದಾಳೆ, ಬೇಡ, ನಾವು ಒಪ್ಪಿಕೊಳ್ಳೋಣ, ಏನೋ ಒಂದು ಅವ್ಯವಸ್ಥೆ ಆಗಿರಬಹುದು, ರುದ್ರದೇವರ ವರಬಲವನ್ನು ನಾನು ಯಾವತ್ತೂ ತಪ್ಪಾಗಿ ಎಣಿಸುವುದು ಸಾಧ್ಯ ಇಲ್ಲ, ಇದು ಖಂಡಿತ ಗಂಡೇ ಆಗಬೇಕು, ಗಂಡಾಗತ್ತೆ ಅಂತ ಮತ್ತೂ ವಿಶ್ವಾಸದಿಂದ ಮಾತಾಡ್ತಾ ಇದ್ದವನು ಇನ್ನೂ ಒಂದು ಹೆಜ್ಜೆ ದೃಢ ನಿರ್ಧಾರವನ್ನು ತೆಗೆದುಕೊಂಡು ಆ ಮಗನಿಗೆ, ಅಂದ್ರೆ ಮಗಳು ಅನ್ನುವ ಸ್ಥಿತಿಯಲ್ಲಿದ್ದ ಮಗನಿಗೆ ದಶಾರ್ಣ ದೇಶದ ರಾಜನ ಕಡೆಯಿಂದ ಸಂಬಂಧ ಬಂದಾಗ ಒಪ್ಪಿಕೊಂಡ. ಹೆಣ್ಣನ್ನು ಕೊಟ್ಟು ಮದುವೆ ಮಾಡ್ತೇನೆ ಅಂತ ಹೇಳಿದಾಗ ಯಾವುದೇ ರೀತಿಯಿಂದ ಆಕ್ಷೇಪವನ್ನು ವ್ಯಕ್ತಪಡಿಸದೆ ಒಪ್ಪಿಕೊಂಡ. ಮದುವೆನೂ ಆಗಿ ಹೋಯಿತು. ದಶಾರ್ಣ ದೇಶದ ರಾಜಕುಮಾರಿಯನ್ನ ದ್ರುಪದ ತನ್ನ ಮಗಳಿಗೆ ತಂದುಕೊಂಡು ಸೊಸೆಯನ್ನಾಗಿಸಿಕೊಂಡ. ಇದು ಒಂದು ವಿಚಿತ್ರವಾದ ಘಟನೆಗೆ ಕಾರಣವಾಯಿತು. ದಶಾರ್ಣ ದೇಶಕ್ಕೆ ಅಳಿಯನನ್ನ ಮನೆಗೆ ಕರೆದುಕೊಂಡು ಹೋದಾಗ ದಾದಿಯರು ಅಲ್ಲಿ ಇದ್ದವರು, ಇವಳು ಹೆಣ್ಣು, ರಾಜ ನಿನಗೆ ಮೋಸ ಮಾಡಿದ್ದಾನೆ ಅಂತ ಸುದ್ದಿಯನ್ನು ಹೇಳಿದೊಡನೆ ದೊಡ್ಡ ಸೈನ್ಯವನ್ನು ಹೊತ್ತುಕೊಂಡು ಹೊರಡುತ್ತಾನೆ ಅಂತ ಅನ್ನೋದು ರಾತ್ರಿಯಲ್ಲಿಯೇ ಆ ಮಗಳಿಗೆ ಗೊತ್ತಾಯಿತು, ದ್ರುಪದನ ಮಗಳಿಗೆ. ತಕ್ಷಣ ರಾತೋರಾತ್ರಿ ಓಡಿದ್ಲು, ಮನೆ ಬಿಟ್ಟು ಓಡಿ ಬೇಗ ದಶರಥ ದ್ರುಪದನಿಗೆ ಈ ವಿಷಯವನ್ನು ತಿಳಿಸಿ ಹೇಗಾದರೂ ಈ ಅಪಾಯದಿಂದ ಪಾರು ಮಾಡಬೇಕು ನನ್ನ ತಂದೆಯನ್ನು ಅಂತ. ಆ ದಾರಿಯಲ್ಲಿ ಬರುವಾಗ ಒಂದು ಉದ್ಯಾನ ಸಿಕ್ಕಿತು. ಉದ್ಯಾನದಲ್ಲಿ ಗೊಳೋ ಅಂತ ಅಳ್ತಾ ಕೂತಿದ್ಲು. ಏನು ಮಾಡುವುದು, ಪರಿಸ್ಥಿತಿಯನ್ನು ಪರಿಹಾರ ಮಾಡಿಕೊಳ್ಳಿಕ್ಕಾಗದೆ ಆಯಾಸ ಪಡ್ತಾ ಇದ್ದ ಹೊತ್ತಿಗೆ ಅಲ್ಲಿಯ ಕಾವಲುಗಾರ ಅಥವಾ ಅಲ್ಲಿಯ ಅಧಿಪತಿ ನೋಡಿಕೊಳ್ಳುವವನು ಬಂದು ಕೇಳ್ತಾನೆ, ಏನು ಮಗು ಯಾಕೆ ಹೀಗೆ ಅಳ್ತಾ ಇದ್ದಿ? ಸ್ಥೂಣಾಕರ್ಣ ಅಂತ ಅವನ ಹೆಸರು, ಅವನನ್ನು ತುಂಬುರು ಅಂತಲೂ ಕರೀತಾರೆ. ಗಂಧರ್ವ ಪ ಪತಿಯೊಬ್ಬ, ಕುಬೇರನ ಸಹಾಯಕ. ಇಲ್ಲ, ಹೀಗಾಗಿದೆ ನನ್ನ ಪರಿಸ್ಥಿತಿ, ನನ್ನ ತಂದೆ ನನ್ನನ್ನು ಗಂಡು ಅಂತ ನಂಬಿಕೊಂಡು ಕೊಟ್ಟು ಮದುವೆ ಮಾಡಿದ ಪರಿಸ್ಥಿತಿ, ಇವತ್ತು ದಶಾರ್ಣ ದೇಶದ ಸೈನ್ಯವೇ ನಮ್ಮ ತಂದೆಯ ಮೇಲೆ ದಾಳಿ ಮಾಡಿ ನಮ್ಮ ಇಡೀ ದೇಶವನ್ನ, ಪಾಂಚಾಲವನ್ನೇ ನುಂಗಿ ನೀರು ಕುಡಿಯುವ ಪ್ರಯತ್ನಕ್ಕೆ ಕೈ ಹಾಕಿದೆ, ಏನು ಮಾಡಬೇಕು, ನನ್ನಿಂದಾಗಿ ಈ ಎಲ್ಲ ಪರಿಸ್ಥಿತಿ ನಮ್ಮ ಅಪ್ಪ ಎದುರಿಸುವಂತಾಯಿತು ಅಂತ ತಂದೆ ತಾಯಿಗಳ ಬಗ್ಗೆ, ತನ್ನ ದೇಶದ ಪ್ರಜೆಗಳ ಬಗ್ಗೆ ಬಹಳ ಪ್ರೀತಿಯ ಮಾತುಗಳನ್ನು ಆಡುತ್ತಾನೆ. ಇದನ್ನು ನೋಡಿ ಅವನಿಗೆ ತುಂಬಾ ಕಸಿವಿಸಿ ಆಗುತ್ತೆ. ತಕ್ಷಣ ಯೋಚನೆ ಮಾಡ್ತಾನೆ, ನೀನೇನು ಹೆದರಬೇಡ, ನನಗೆ ಒಂದು ಸಾಮರ್ಥ್ಯ ಇದೆ, ನನ್ನ ಶರೀರವನ್ನು ನಾನು ನಿನಗೆ ಕೊಡ್ತೇನೆ, ನಿನ್ನ ಶರೀರವನ್ನು ನಾನು ಇಟ್ಟುಕೊಳ್ತೇನೆ, ನೀನು ಹೆದರಬೇಡ, ನಿಮ್ಮ ತಂದೆ ಹತ್ರ ಹೋಗಿ ನೀನು ನಿಜವಾಗಿಯೂ ಕೂಡ ಗಂಡಾಗಿದ್ದಿ ಅನ್ನೋದನ್ನು ತೋರಿಸಿಕೊಂಡು ಬಾ ಅಂತ ಹೇಳಿ ಅವನಿಗೆ ತನ್ನ ಶರೀರವನ್ನು ಕೊಡ್ತಾನೆ. ಇವಳು ತನ್ನ ಶರೀರವನ್ನ ಆ ತುಂಬುರುವಿಗೆ, ಅಂದರೆ ಸ್ಥೂಣಾಕರ್ಣನಿಗೆ ಕೊಟ್ಟು ಅಲ್ಲಿಂದ ಹೊರಟು ಹೋಗ್ತಾಳೆ. ಅರಮನೆಯ ಹತ್ತಿರ ಬರುವಾಗ ದಶಾರ್ಣ ದೇಶದ ಸೈನ್ಯದ ಎದುರುಗಡೆ ಶಿಖಂಡಿಯೇ ನಿಂತಿದ್ದಾನೆ. ನಿಂತವನು ನನ್ನನ್ನು ಪರೀಕ್ಷೆ ಮಾಡಲಿಕ್ಕೆ ಬರ್ತೀರಾ ಅಂತ ಹೇಳಿ ತನ್ನ ನಿಜವಾದ ಸ್ವರೂಪವನ್ನು ಅವರ ಮುಂದೆ ತೋರ್ತಾನೆ. ಉಳಿದವರೆಲ್ಲರೂ ಇದನ್ನ ಗುಟ್ಟಾಗಿ ಪರೀಕ್ಷೆ ಮಾಡಬೇಕಾದವರು ಪರೀಕ್ಷೆ ಮಾಡಿಯೂ ಹೇಳ್ತಾರೆ, ಇಲ್ಲ ಈತ ಗಂಡೆ ಅಂತ. ಆ ವಿಷಯವನ್ನ ಕೇಳಿದ ಬಳಿಕ ದ್ರುಪದನಿಗೆ ಆಗ ಮನಸ್ಸಿನಲ್ಲಿ ಇನ್ನಷ್ಟು ಧೈರ್ಯ ಬರುತ್ತೆ. ಕೌಸವಿಯ ಮುಖ ನೋಡಿ ಹೇಳ್ತಾನೆ, ನೋಡು ನಾನು ಹೇಳಿಲ್ವ ನಿನಗೆ, ನನಗೆ ದೇವರು ಕೊಟ್ಟಂತಹ ವರ ಯಾವತ್ತೂ ಸುಳ್ಳಾಗುವುದು ಸಾಧ್ಯ ಇಲ್ಲ ಅಂತ ನಾನು ಎಲ್ಲಿ ತನಕ ನಂಬಿರ್ತೇನೋ ಅಲ್ಲಿ ತನಕ ಅದು ನಡೆಯುತ್ತೆ. ಯಾವಾಗ ನಾನು ಹೊರಗಿನಿಂದ ದೇವರು ಅಂತ ಶಬ್ದವನ್ನು ಮಾತ್ರ ಆಡ್ತಾ ನನ್ನೊಳಗೆ ಕಸಿವಿಸಿ ಪಟ್ಟುಕೊಂಡು ನಾನು ಕೇವಲ ಚರ್ಯೆಯಲ್ಲಿ ಮಾತ್ರ ದೇವರು ಕಾಣ್ತಾನೆ, ನನ್ನ ನಂಬಿಕೆಯಲ್ಲಿ ದೇವರಿಲ್ಲ ಅಂತ ಆದಾಗ ನಾನು ಯಾವತ್ತೂ ಯಾವುದನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಒಳಗಿನಿಂದ ಯೋಚನೆ ಮಾಡ್ತಿರ್ತಾರೆ ಒಳ್ಳೆಯದನ್ನ, ಆದರೆ ಹೊರಗಿನಿಂದ ಪ್ರಶ್ನೆಯನ್ನು ಮಾಡ್ತಾ ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಇರ್ತಾರೆ. ಆದರೆ ನನಗೆ ನಂಬಿಕೆ ಇತ್ತು, ಅದರಂತೆ ನಾನು ನನ್ನ ಮಗಳನ್ನ ಮಗನಂತೆ ಬೆಳೆಸಿದೆ, ಈಗ ನೋಡು ಏನಾಯಿತು. ತುಂಬ ಖುಷಿಪಟ್ಲು ಕೌಸವಿ. ಅಂತೂ ಶಿಖಂಡಿನಿ ಅಂತ ಇದ್ದವಳು ಪೂರ್ಣ ಪ್ರಮಾಣದಲ್ಲಿ ಶಿಖಂಡಿ ಅಂತ ಗಂಡಾದ. ಸರಿ, ತನ್ನ ಪುರುಷತ್ವ ಅದು ಸಿದ್ಧವಾಯಿತು ಅಂತ ಹೇಳಿ ಮರಳಿ ಒಪ್ಪಿಸಬೇಕು ಅಂತ ಅದೇ ಉದ್ಯಾನಕ್ಕೆ ಓಡ್ತಾನೆ ಶಿಖಂಡಿ, ತನ್ನ ದೇಹವನ್ನು ಮರಳಿ ಕೊಡಬೇಕು ಅಂತ. ಕೊಡಬೇಕು ಅಂತ ಹೋದಾಗ ಅಲ್ಲಿ ಅವನು ಹೇಳ್ತಾನೆ, ಬೇಡ, ನೀನು ಎಲ್ಲಿ ತನಕ ನಿನಗೆ ಈ ಶರೀರದ ಅಗತ್ಯ ಇರುತ್ತೋ ಅಲ್ಲಿ ತನಕ ಇಟ್ಟುಕೋ, ಯಾವಾಗ ನೀನು ನಿನ್ನ ದೇಹವನ್ನು ತ್ಯಾಗ ಮಾಡ್ತೀಯೋ ಆವಾಗ ನನಗೆ ಈ ಶರೀರವನ್ನು ನಾನು ಮರಳಿ ಪಡೆಯುವುದಕ್ಕಾಗತ್ತೆ, ತೆಗೆದುಕೊಂಡು ಹೋಗು. ನೀನು ಒಂದು ದೇಶಕ್ಕೋಸ್ಕರ ನಿನ್ನ ತಂದೆಯನ್ನು ಉಳಿಸಿ ನಿನ್ನ ದೇಶದ ಪ್ರಜೆಗಳಿಗೆ ಆಗುವ ಅನಾಹುತವನ್ನು ತಪ್ಪಿಸ್ಲಿಕ್ಕೋಸ್ಕರ ಇಷ್ಟೆಲ್ಲ ವ್ಯಥೆ ಪಟ್ಟವಳು, ನಿನ್ನ ಶರೀರವನ್ನು ನೀನು ಪೂರ್ಣ ಪ್ರಮಾಣದಲ್ಲಿ ಗಂಡಾಗಿಸಿಕೊಂಡದ್ದಕ್ಕೆ ನಾನು ನಿಜವಾಗಿಯೂ ಕೂಡ ಹೆಮ್ಮೆ ಪಡ್ತೇನೆ. ನಾನು ಈ ಶರೀರವನ್ನು ಪಡೆದರೆ ನನಗೇನು ಸಮಸ್ಯೆ ಇಲ್ಲ, ನೀನು ನಿಂತು ನಿನ್ನ ದೇಶವನ್ನು ರಕ್ಷಿಸಿಕೊಳ್ಳಿಕ್ಕಾಗತ್ತೆ ಅಂತ ಹೀಗೆ ಹೇಳಿ ಕಳುಹಿಸಿಕೊಡ್ತಾನೆ. ಕೊನೆಗೆ ಮತ್ತೂ ಶಸ್ತ್ರಾಭ್ಯಾಸವನ್ನು ಕಲೀಲಿಕ್ಕೆ ದ್ರೋಣಾಚಾರ್ಯರ ಬಳಿಗೆ ಬಂದು ದ್ರೋಣಾಚಾರ್ಯರಿಂದ ಕಲಿತು ಮಹಾರಥ, ಇಲ್ಲಿ ಶಬ್ದವನ್ನು ಬಳಸುವಾಗಲೂ ಕೂಡ ಶಿಖಂಡೀಚ ಮಹಾರಥ, ಹತ್ತು ಸಾವಿರ ಜನರನ್ನ ಎದುರಿಸಬಲ್ಲ ತಾಕತ್ತಿರುವವನಾಗಿ ತನ್ನ ಸೈನ್ಯವನ್ನು ಉಳಿಸಿಕೊಂಡು ಎದುರಾಳಿಯ ಸೈನ್ಯವನ್ನು ಸೆದೆಬಡಿಯುವ ತಾಕತ್ತಿರುವವನಾಗಿ ಶಿಖಂಡಿ ಮುಂದೆ ಯುದ್ಧ ಮಾಡ್ತಾನೆ. ಆದರೂ ಭೀಷ್ಮಾಚಾರ್ಯರು ಅವನನ್ನು ನಿರಾಕರಿಸಿದ ಉದ್ದೇಶ ಆರಂಭದಲ್ಲಿ ಅಂದ್ರೆ ಈ ಗಂಡು ಆಗುವ ಮುಂಚೆ ಪೂರ್ತಿ ಹೆಣ್ಣಾಗಿಯೇ ಇದ್ದ, ನಾನು ಹಿಂದೆಯೂ ಹೆಣ್ಣಾದವಳ ಜೊತೆಗೆ ಹೆಣ್ಣಾಗಿದ್ದವನ ಜೊತೆಗೆ ಯುದ್ಧ ಮಾಡುವುದಿಲ್ಲ ಅನ್ನೋದು ನನ್ನ ನಿಯಮ. ಅದರಿಂದಾಗಿ ಶಿಖಂಡಿ ಎದುರು ಬಂದಾಗ ತನ್ನ ಶಸ್ತ್ರವನ್ನ ಅಸ್ತ್ರವನ್ನ ಪ್ರಯೋಗಿಸದೆ ಮೌನಕ್ಕೆ ಶರಣಾಗಿ ಅರ್ಜುನನಿಂದ ದಾಳಿಗೆ ಒಳಗಾಗಿ ಶರಮಂಚೆಯಲ್ಲಿ ಮಲಗುವಂತಹ ಪ್ರಸಂಗ ಬರುತ್ತೆ. ಆದರೆ ವಸ್ತುತಃ ಶಿಖಂಡಿ ಅವನು ಎಂಥ ಸಮರ್ಥ ಅನ್ನುವುದನ್ನ ತಿಳಿಸುವುದಕ್ಕೋಸ್ಕರವೇ ತನ್ನ ವೀರ ಶಂಖವನ್ನ ವೀರನಾದದ ಮೂಲಕ ತೋರಿಸುವ ಹೆಸರನ್ನ ಉಲ್ಲೇಖಿಸಿ ನಮಗೊಂದು ಗೀತೆಯಲ್ಲಿ ಈ ಹೆಸರು ಉಲ್ಲೇಖಗೊಳ್ಳುವ ಮೂಲಕ ಅವನ ಕಥೆಯತ್ತ ಮತ್ತೊಮ್ಮೆ ಕಣ್ಣು ಹಾಯಿಸುವಂತಹ ಒಂದು ದೃಷ್ಟಿಯನ್ನ ಗೀತೆಯ ಮಾತು ಕೊಟ್ಟಿತು.